ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯದ ಅತಿದೊಡ್ಡ ಸಸ್ಯೋದ್ಯಾನ ಅಂದರೆ ಅದು ಲಾಲ್ಬಾಗ್. ಇನ್ನು ರಾಜ್ಯದ ಎರಡನೇ ಅತಿದೊಡ್ಡ ಸಸ್ಯೋದ್ಯಾನ ಯಾವುದು? ಬನ್ನಿ ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಬೆಂಗಳೂರಿನ ಲಾಲ್ಬಾಗ್ ರಾಜ್ಯದ ಅತಿದೊಡ್ಡ ಸಸ್ಯೋದ್ಯಾನ ಆದರೆ ಎರಡನೆಯ ಅತಿದೊಡ್ಡ ಸಸ್ಯೋದ್ಯಾನ ಅಂದರೆ ಅದು ಕೆಂಪಾಂಬುಧಿ ಕೆರೆ ಇರುವಂತಹದ್ದು ಮೈಸೂರಿನಲ್ಲಿ. ಇನ್ನು ಈ ಕೆರೆಯನ್ನು ಕಟ್ಟಿಸಿದವರು ಯಾರು? ಇದರ ಇತಿಹಾಸ ನೋಡೋದಾದರೆ ಸುಮಾರು ಒಂದೂವರೆ ಶತಮಾನದ ಇತಿಹಾಸವನ್ನು ಈ ಕೆಂಪಾಂಬುಧಿ ಕೆರೆ ಒಳಗೊಂಡಿದೆ. ಮಹಾರಾಣಿ ಕೃಷ್ಣ ವಿಲಾಸ ಲಿಂಗರಾಜಮ್ಮಣ್ಣಿ ಸವಿ ನೆನಪಿನಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಇನ್ನೂರ ಐವತ್ತು ಎಕರೆ ವಿಸ್ತೀರ್ಣದ ಲಿಂಗಾಂಬುಧಿ ಕೆರೆಯನ್ನು ಕಟ್ಟಿಸ್ತಾರೆ. ನೂರ ಐವತ್ತು ಎಕರೆಯಲ್ಲಿ ಜಲರಾಶಿ ಇದ್ದರೆ ನೂರು ಎಕರೆಯಲ್ಲಿ ಮೀಸಲು ಅರಣ್ಯ ಹಬ್ಬಿದೆ. ಐದು ಪಾಯಿಂಟ್ ಆರು ಕೋಟಿ ವೆಚ್ಚದಲ್ಲಿ ತೋಟಗಾರಿಕಾ ಇಲಾಖೆ ಸಸ್ಯೋದ್ಯಾನವನ್ನು ಅಭಿವೃದ್ಧಿಪಡಿಸಿದೆ. ಸಸ್ಯಗಳ ಸಂರಕ್ಷಣೆ ಪರಿಚಯ ಮಾಡಿಕೊಡುವುದಲ್ಲದೆ ಪರಿಸರ ಸಂರಕ್ಷಣೆಯ ಪಾಠವನ್ನು ಕೂಡ ಈ ಉದ್ಯಾನ ನಮಗೆ ಹೇಳುತ್ತೆ. ಪ್ರತಿ ಸಸ್ಯದ ಪ್ರಭೇದ, ಅವು ಬೆಳೆಯುವ ಸ್ಥಳ, ವಾತಾವರಣದ ಮಾಹಿತಿ ಕೂಡ ಇರುವುದು ಇಲ್ಲಿನ ವಿಶೇಷತೆ. ಇದೀಗ ಪ್ರತಿ ಗಿಡಗಳ ಪರಿಚಯಕ್ಕೂ ಕೂಡ ಕ್ಯೂ ಆರ್ ಕೋಡನ್ನು ಜೋಡಿಸಿದ್ದಾರೆ. ಲಾಲ್ಬಾಗ್ನಂತೆಯೇ ಇಲ್ಲಿಯೂ ಕೂಡ ಪ್ರವೇಶಕ್ಕೆ ಟಿಕೆಟ್ ದರವನ್ನು ನಿಗದಿ ಮಾಡಿದ್ದಾರೆ. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಆರರವರೆಗೆ ಈ ಉದ್ಯಾನದ ಪ್ರವೇಶ ಇರುತ್ತೆ. ಉದ್ಯಾನದಲ್ಲಿ ದೇಸಿ ಹಾಗೂ ವಿದೇಶಿ ಸಸ್ಯಗಳ ಸಮ್ಮಿಲನ ಕೂಡ ಇದೆ. ನಗರ ಹಾಗೂ ಹಳ್ಳಿಗಾಡಿನಲ್ಲೂ ಅಪರೂಪವಾಗುತ್ತಿರುವ ಬಾಗೆ, ಆಂಕೋಲೆ, ಸೀಗೆ, ಅಂಟವಾಳ ಮರಗಳು ಕೂಡ ಇಲ್ಲಿ ಇವೆ. ಹದಿನೈದು ವಿಭಾಗಗಳು ಹರಡಿಕೊಂಡಿರುವ ಉದ್ಯಾನದಲ್ಲಿ ಹದಿನೈದು ವಿಭಾಗಗಳಲ್ಲಿ ಹರಡಿಕೊಂಡಿರುವಂತಹ ಉದ್ಯಾನದಲ್ಲಿ ಗುಲಾಬಿ, ತಾಕು, ಔಷಧೀಯ ಸಸ್ಯಗಳು, ಸುವಾಸನೆ ಭರಿತ ಹೂ ಗಿಡಗಳು, ಟೊಪಿ ಟೊಪಿಯರಿ, ಚಿಟ್ಟೆ ಬಿದಿರು, ಕಲ್ಲುಗಳ ಉದ್ಯಾನ, ಸಣ್ಣ ಹಣ್ಣುಗಳ ತೋಪು, ಜಲಸಸ್ಯಗಳು, ಎರಡು ಕೊಳಗಳು ಕೂಡ ಇಲ್ಲಿ ಇದ್ದಾವೆ. ಜಾಗತಿಕ ತಾಪಮಾನ ಏರಿಕೆ, ಕೀಟಬಾಧೆ, ಕಾಯಿಲೆ, ವಿದೇಶಿ ಸಸ್ಯಗಳ ದಾಳಿಯಿಂದ ಅಳಿವಿನ ಅಂಚಿಗೆ ಬಂದಿರುವಂತಹ ಔಷಧೀಯ ಗುಣವಿರುವಂತಹ ಹತ್ತಾರು ಜಾತಿಯ ಗಿಡ ಮರಗಳು ಇವೆ. ದಾಲ್ಚಿನ್ನಿ, ಅಂಜೂರ ಹಾಗೂ ಅರ್ಜುನ ಮರಗಳ ಜೊತೆಗೆ ಕೆರೆಯ ಒಡಲಿನಲ್ಲೇ ಮೊದಲೇ ಇದ್ದ ರಕ್ತಚಂದನ, ಬೇಲ, ಬೇವು, ಬನ್ನಿ, ಶ್ರೀಗಂಧ ಅವುಗಳನ್ನು ಉಳಿಸಿಕೊಳ್ಳಲಾಗಿದೆ. ಅಂತ ಮೂವತ್ತು ಪ್ರಭೇದದ ಮರಗಳನ್ನು ನಾವಿಲ್ಲಿ ಕಾಣ್ಬೋದು. ಬಿದಿರಿನ ವಿಭಾಗದಲ್ಲಿ ಬುದ್ಧ ಬುದ್ ಬಿದ್ ಬುದ್ಧ ಬಿದಿರು, ಕೊಡೆ ಬಿದಿರು, ಗ್ವಾಡುವ ಜಪಾನಿನ ಬಾಣ ಬಿದಿರು, ಕರಿ ಬಿದಿರು ಸೇರಿದಂತೆ ಹದಿನೇಳು ವಿವಿಧ ತಳಿಗಳು ಇಲ್ಲಿ ಕಾಣ್ಬೋದು. ಗುಲಾಬಿ ತಾಕಿನಲ್ಲಿ ಎಂಬತ್ತಕ್ಕೂ ಹೆಚ್ಚು ಜಾತಿಯ ಗುಲಾಬಿಗಳು ಇವೆ. ನಂಜನಗೂಡು ರಸಬಾಳೆ, ಮೈಸೂರು ವೀಳ್ಯದೆಲೆ, ಮಲ್ಲಿಗೆ ಸೇರಿದಂತೆ ಮೈಸೂರಿನ ವಿಶೇಷತೆಗಳನ್ನು ಕೂಡ ನಾವಿಲ್ಲಿ ಕಾಣ್ಬೋದು. ಹಣ್ಣು ನೀಡುವ ಹತ್ತಿ ಮರ, ಆಫ್ರಿಕಾ ಲೋಕಸ್ ಬೀನ್, ಕೃಷ್ಣ ಅಂಜೂರ, ಮೈಸೂರು ಅಂಜೂರ, ಮರಸೇಬು, ಮರ ಅರಳಿ, ಅಶ್ವತ್ಥ, ಆಲ, ಹಲಸು, ಛತ್ರಿನಲ್ಲಿ ನೇರಳೆ ಮರಗಳು ಕೂಡ ನಾವಿಲ್ಲಿ ಕಾಣ್ಬೋದು. ಬೂದು ಮಂಗಟ್ಟೆ ಸೇರಿದಂತೆ ನೂರಾರು ಪಕ್ಷಿಗಳ ಪಕ್ಷಿಗಳು ಹಣ್ಣನ್ನು ಹಾರಿಸಿ ಇಲ್ಲಿಗೆ ಬರ್ತವೆ. ಚಿಟ್ಟೆಗಳನ್ನು ಆಕರ್ಷಿಸುವ ಹದಿನಾಲ್ಕು ಹೂ ಸಸ್ಯಗಳನ್ನು ಬೆಳೆಸಲಾಗಿದೆ. ಇನ್ನು ನೂರೈವತ್ತು ಅಡಿ ಉದ್ದದ ಸಸ್ಯ ಚಾವಣಿ ನಿರ್ಮಾಣ ಕೂಡ ಮಾಡಿದ್ದಾರೆ. ಹೂ ನೆರಳಿನಲ್ಲಿ ಹೆಜ್ಜೆ ಹಾಕಲು ಲಿಂಬ ಲಿಂಗಾಂಬುದಿ ಕೆರೆಯ ವಾಯುವಿಹಾರಿಗಳು ಇಲ್ಲಿಗೆ ಬರ್ತಾರೆ. ರಾಶಿವನ ನಕ್ಷತ್ರವನ್ನು ನಿರ್ಮಿಸಲಾಗಿದೆ. ರಾಶಿವನ ನಕ್ಷತ್ರವನ್ನು ಕೂಡ ಇಲ್ಲಿ ನಿರ್ಮಿಸಲಾಗಿದೆ. ಕೆರೆಯಲ್ಲಿ ಹೊಸ ಪಕ್ಷಿ ವೀಕ್ಷಣಾ ಗೋಪುರಗಳು ಕೂಡ ಇದೆ. ಕುಟುಂಬದೊಂದಿಗೆ ಮೈಸೂರಿಗೆ ನಾವು ಪ್ರವಾಸ ಬಂದಾಗ
ನೋಡಲೇಬೇಕಾದ ಜಾಗಗಳಲ್ಲಿ ಕೆಂಪಾಂಬುಧಿ ಕೆರೆ ಕೂಡ ಒಂದು. ನೋಡಿದ್ರಲ್ಲ, ಅತ್ಯಂತ ಹಳೆಯ ಹಾಗೂ ರಾಜ್ಯದ ಎರಡನೇ ಅತಿ ದೊಡ್ಡ ಉದ್ಯಾನವನ ಕೆಂಪಾಂಬುಧಿ ಕೆರೆಯ ಒಂದು ಉದ್ಯಾನವನ ಇದಾಗಿದೆ ಸ್ನೇಹಿತರೆ. ಇವತ್ತಿನ ಒಂದು ವಿಶೇಷ ವಿಡಿಯೋ ಕೆಂಪಾಂಬುಧಿ ಕೆರೆ, ಮೈಸೂರು. ಕೆಂಪಾಂಬುಧಿ ಕೆರೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಮಾಹಿತಿ ತಮಗೆ ತಿಳಿದಿದ್ದರೆ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಹೆಚ್ಚಿನ ವಿಷಯಗಳನ್ನು ಕೂಡ ಕಮೆಂಟ್ ಮಾಡಿ. ಇದರಿಂದ ಇತರರು ಕೂಡ ಕೆಂಪಾಂಬುಧಿ ಕೆರೆಯ ಬಗ್ಗೆ ತಿಳಿದುಕೊಳ್ಳಲಿ. ಧನ್ಯವಾದಗಳು.